Hi friends, welcome to Vilasini Hobbies channel. ಇವತ್ತು ನಾನು ನಿನ್ನೆ ನೆಲಕಣಿಗೆ ಹೋಗಿದ್ನಲ್ವ, ನೆಲಕಣಿಗೆ ಹೋಗುವ ಮೊದಲು ಹೇರ್ ಸಿರಮನ್ನು ಹಾಕ್ಕೊಂಡಿದ್ನಲ್ವ, ಹಾಗೆ ಆ ಹೇರ್ ಹೇಗಾಗತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಅಂದಿದ್ದೆ ಅಲ್ವಾ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿ ಆಯಿತು, ನೀರು ದೋಸೆ ಮಾಡಿದ್ದೆ. ಹಾಗೆ ಮನೆ ಕೆಲಸ ಎಲ್ಲ ಆಗಿದೆ. ಹಾಗೆ ಇದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದದ್ದು ಫೋಟೋ ವಿಡಿಯೋ ಎಡಿಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಅದನ್ನು ಡೌನ್ಲೋಡ್ ಮಾಡಬೇಕು. ತುಂಬ ಕೆಲಸ ಇತ್ತು, 11 ಗಂಟೆ ಆಗಿದೆ ಈಗ. ಹಾಗೆ ನನಗೆ ಸ್ವಲ್ಪ ಕೆಲಸ ಇದೆ. ನಮ್ಮದು ರೋಡ್ ಇದೆ ನೋಡಿ, ರೋಡ್ ಸೈಡು ಸ್ವಲ್ಪ ಮಣ್ಣೆಲ್ಲ ಎತ್ತರ ಎತ್ತರ ಆಗಿದೆ, ಅಲ್ಲಿ ಸ್ವಲ್ಪ ಕೆಲಸ ಇದೆ. ತೋರಿಸ್ತೇನೆ ನಾನು ಯಾವ ರೀತಿ ಮಾಡ್ತೇನೆ, ಹಾಗೆ ಎಷ್ಟು ಕೆಲಸ ಆಗುತ್ತೆ ಅನ್ನೋದನ್ನು. ಹಾಗೆ ನನ್ನ ಹೇರನ್ನು ತೋರಿಸ್ತೇನೆ ನೋಡಿ ಯಾವ ರೀತಿ ಆಗಿದೆ ಅಂದ್ಕೊಂಡು, ಎಷ್ಟು ಚೆಂದಾಗಿದೆ ನೋಡಿ, ನೀವೇ ನೋಡಿ. ಇದಕ್ಕೆ ನಾನು ಶಾಂಪು ಹಾಕಿ ತೊಳ್ಕೊಂಡಿದ್ನಲ್ವ. ನಾವು ನಿನ್ನೆ ಹೋಗುವಾಗ ನೋಡಿ, ನಾವು ತೇರಿಗೆ ಹೋಗುವಾಗ ಯಾವ ರೀತಿ ಚೆಂದ ಕಾಣ್ತಿತ್ತಲ್ವ. ಮತ್ತೇನು ಹಾಕಿಲ್ಲ, ಹಾಗೆ ಸ್ನಾನ ಮಾಡಿ ಡ್ರೈ ಆದದ್ದು ಅಷ್ಟೇ. ಎಷ್ಟು ಚೆಂದ ಆಗಿದೆ, ತುಂಬಾ ಸ್ಮೂತಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ನೋಡಿ. ಇದೇ ರೀತಿ ನೀವು ವಾರಕ್ಕೊಮ್ಮೆ ಮಾಡ್ತಾ ಬರಬೇಕು ಆಯಿತಾ. ಈ ರೀತಿ ಆಗಿದೆ ನೋಡಿ, ಹೀಗೆ ಚೆಂದಾಗತ್ತೆ, ಹೇರು ಕೂಡ ಚೆಂದಾಗತ್ತೆ, ಹಾಗೆ ಸ್ಕಿನ್ನಿಗೆ ಮತ್ತು ತಲೆಗೂ ತುಂಬ ಚೆನ್ನಾಗಾಗತ್ತೆ ಆಯಿತಾ. ಹಾಗೆ ಈಗ ನಾನು ಹೊರಗಡೆ ಕೆಲಸಕ್ಕೆ ಹೋಗಬೇಕು, ಇವತ್ತು ಅಡುಗೆ ಏನಾದರೂ ಮಾಡಬೇಕು. ಎಲ್ಲ ಕೆಲಸ ಆಗಿದೆ. ಅಲ್ಲಿ ಹೊರಗಡೆ ಸ್ವಲ್ಪ ಅಂಗಳ ತೊಳೆದು ಎಲ್ಲ ಬರಬೇಕು.
ಈಗ ರೋಡ್ ಸೈಡು ಅಂದರೆ ರೋಡ್ಕ್ಕಿಂತ ಈ ಕಡೆ ಸ್ವಲ್ಪ ಎತ್ತರ ತಗ್ಗಾಗಿದೆ. ಅಂದರೆ ನಮ್ಮದು ಮಣ್ಣು ಹಾಗೆ ರೇತಿ ಇವೆಲ್ಲ ಬಂದಾಗ ಎಲ್ಲ ಅಲ್ಲಿ ಉಳ್ಕೊಬಿಟ್ಟಿದೆಯಲ್ವ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿದೆ, ಎತ್ತರ ತಗ್ಗಾಗಿದೆ. ಯಾಕಂದರೆ ಅದನ್ನು ನಾನಿವತ್ತು ಸರಿ ಮಾಡಬೇಕು. ಯಾಕೆ ಗೊತ್ತಾ, ಅಲ್ಲಿ ಸ್ವಲ್ಪ ಕಾಂಕ್ರೀಟ್ ಹಾಕುವ ಅಂತಿದ್ದಾರೆ. ಅಂದರೆ ಮಣ್ಣೆಲ್ಲ ನಾವು ಡೈಲಿ ಕಸ ತೆಗಿತೀವಲ್ಲ, ಆವಾಗ ಧೂಳಾಗಿಬಿಡತ್ತೆ. ಅದಕ್ಕೆ ಅದಷ್ಟಕ್ಕೆ ಕಾಂಕ್ರೀಟ್ ಹಾಕುವ ಅಂತ ಇದ್ದರು. ಸ್ವಲ್ಪ ಎತ್ತರ ತಗ್ಗ ಇದೆಯಲ್ವ, ಅದೆಲ್ಲ ನಾನು ತೆಗೆದು ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ರಾಶಿ ಮಾಡಿ ಇಡ್ತಾ ಇದ್ದೇನೆ. ಯಾಕಂದರೆ ತೆಗೆದು ಬೇರೆ ಕಡೆ ಹಾಕಬೇಕು, ಅಲ್ಲಿ ಲೆವೆಲ್ ಮಾಡಬೇಕು. ಕೆಲಸಗಾರರು ಬರ್ತೆ ಅಂದಿದ್ದಾರೆ, ಒಂದು 4 ದಿನ ಬಿಟ್ಟು ಬರ್ಬೋದು. ಅದಕ್ಕೆ ನಾನು ಆದಷ್ಟು ಮಾಡಿಡ್ತೇನೆ. ಯಾಕಂದರೆ ಅವ್ರು ಬಂದ ಕೂಡಲೇ ಇದೆಲ್ಲ ರಗಳೆ ಇದೆ ಅಂತ ಬಾಯಿಗೆ ಬಂದಾಗೆ ರೇಟೆಲ್ಲ ಹೇಳ್ತಾರಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ನಾನು ಎಲ್ಲ ಎಲ್ಲೆಲ್ಲಿ ಎತ್ತರ ಇದೆ ನೋಡಿ ಅದನ್ನೆಲ್ಲ ತೆಗೆದು ಒಂದೊಂದು ಸೈಡು ರಾಶಿ ಮಾಡಿ ಇಡ್ತೇನೆ. ಈಗ ಒಂದು ಸ್ವಲ್ಪ ಆಯಿತು ನೋಡಿ, ಸ್ವಲ್ಪ ಸ್ವಲ್ಪ ಇದೆ. ಅಂದರೆ ನಾವೀಗ ಕಸ ತೆಗಿಲಿಕ್ಕೆ ಹೋದರೆ ಧೂಳೇ ಧೂಳು, ಮನೆಯೆಲ್ಲ ರಾಡಿಯಾಗಿ ಬಿಡತ್ತಲ್ವ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಇದೆ, ಟೈಮ್ ಇದ್ದಾಗ ಈ ರೀತಿ ಕೆಲಸವನ್ನು ಮಾಡ್ಬೋದು. ನಮ್ಮನೆ ಕೆಲಸ ಅಲ್ವಾ, ನಾವು ಏನು ಕೆಲಸ ಬೇಕಾದರೂ ಮಾಡ್ಬೋದು. ನೋಡಿ, ಆ ಕಡೆ ಎತ್ತರ, ಈ ಕಡೆ ತಗ್ಗ, ಹೀಗೆಲ್ಲ ಇದೆ. ಎಷ್ಟು ಧೂಳಿದೆ ಗೊತ್ತಾ. ಅದು ಏನಾಯಿತು ಗೊತ್ತಾ, ಬಾವಿ ಮಣ್ಣು ಕೂಡ ಇಲ್ಲಿ ಹೊರಗಡೆ ಹಾಕಿದರು. ಹಾಗೆ ಮನೆ ಕಟ್ಟುವಾಗ ಮಣ್ಣು ಬೇಕಿತ್ತು, ಮಣ್ಣು ಕೂಡ ತಂದು ಇಲ್ಲಿ ರಾಶಿ ಹಾಕಿದರು. ಹಾಗೆ ಜಲ್ಲಿ ರೇತಿ ಇವೆಲ್ಲ ಇತ್ತಲ್ವ, ರಾಡಿ ರಾಡಿ ಇದೆ, ತುಂಬಾ ಇದೆ. ಅಂದರೆ ರೋಡ್ ಮೇಲೆಲ್ಲ ಮಣ್ಣು ಅಂಟ್ಕೊಬಿಟ್ಟಿದೆ, ಗಟ್ಟಿ ಗಟ್ಟಿಯಾಗಿದೆ. ಡೈಲಿ ನಾನು ನೀರು ಹಾಕಿ ತೊಳಿತಾ ಇದ್ದೇನೆ, ಎಷ್ಟು ಅಂತ ತೊಳೆಯೋದು. ಅದಕ್ಕೆ ಒಂದು ಸ್ವಲ್ಪ ಮೇಲ್ಮೇಲಿಂದ ತೆಗೆದು ಈ ರೀತಿ ಮಾಡಿ ಇಟ್ಕೊಂಡ್ರೆ ನಾಳೆ ಇದನ್ನು ತೆಗೆದು ಬೇರೆ ಕಡೆ ಹಾಕ್ಬೋದು. ನಮ್ಮನೆ ಕೆಲಸ ಅಲ್ವಾ, ನಮಗೆ ಒಂದು ರೀತಿ ಖುಷಿ ಇರುತ್ತೆ, ಗೊತ್ತಿರುತ್ತೆ ನಮ್ಮ ಮನೆಯಲ್ಲಿ ಎಷ್ಟು ಕೆಲಸ ಇದೆ, ಎಲ್ಲೆಲ್ಲಿ ಏನೇನಿದೆ, ಏನು ಕೆಲಸ ಮಾಡಬೇಕು ಅನ್ನೋದು. ಹಾಗೆ ನಾಡ್ದು ಬರ್ಬೋದು ಅವರು. ಬರುವಷ್ಟರಲ್ಲಿ ನಾನು ಇದಿಷ್ಟನ್ನು ಕ್ಲೀನ್ ಮಾಡಿ ಇಡುತ್ತೆ. ಯಾಕಂದರೆ ಅವ್ರು ಬಂದ ಕೂಡಲೇ ಪಟ್ನೆ ಹೀಗೆ ಮಾಡಿಕೊಟ್ಟು ಹೋಗಿಬಿಡ್ತಾರಲ್ವ. ಈಗ ಅಂಗಳ ತೊಳಿತಾ ಇದ್ದೇನೆ. ರೋಡ್ ಸೈಡ್ ಮುಗೀತು. ರೋಡ್ ಸೈಡ್ ಏನು ಮಾಡಿದೆ ಗೊತ್ತಾ, ಅದೆಲ್ಲ ಒಂದೊಂದು ಕಡೆ ಗುಪ್ಪೆ ಹಾಕಿಟ್ಟಿದ್ನಲ್ವ, ಅದು ನಾಳೆ ಅದನ್ನು ಬೇರೆ ಕಡೆ ಹಾಕಬೇಕು. ಹಾಗೆ ಅಲ್ಲೂ ಕೂಡ ನೀರು ಹಾಕಿ, ಚೆನ್ನಾಗಿ ನೀರು ಹಾಕಿ ಬಂದಿದೆ. ಅಂದರೆ ಸ್ವಲ್ಪ ಗಟ್ಟಿ ಆದರೆ ಅಲ್ಲಿ ಧೂಳು ಏಳಲ್ಲ. ಅಲ್ಲಿ ಕ್ಲೀನ್ ಇದ್ದರೆ ಈ ಕಡೆ ಕ್ಲೀನ್ ಇರುತ್ತಲ್ವ, ಅದಕ್ಕೆ ನಾನು ಇಲ್ಲಿ ನೀರು ಹಾಕ್ತಾ ಇದ್ದೇನೆ. ಡೈಲಿ ಬೆಳಿಗ್ಗೆ ನಾನು ಕಸ ತೆಗೆಯುವಾಗ ತುಂಬ ಧೂಳು ಎದ್ದು ಈ ಕಡೆ ಬಂದು ಕುತ್ಕೊಬಿಡತ್ತೆ. ಅಂಗಳ, ಬಾವಿ, ಹಾಗೆ ಕಂಪೌಂಡು ಇದ್ರ ಮೇಲೆಲ್ಲ ಕುತ್ಕೊಬಿಡತ್ತಲ್ವ, ಅದಕ್ಕೆ ಧೂಳಾಗಿರುತ್ತೆ. ಅದಕ್ಕೆ ಸ್ವಲ್ಪ ಈ ರೀತಿ ಕ್ಲೀನ್ ಮಾಡಿ ತೊಳಿತಾ ಇದ್ದರೆ 2 ದಿನಕ್ಕೊಮ್ಮೆ ಈ ರೀತಿ ನೀರು ಹಾಕಿದರೂ ಸಾಕಾಗತ್ತೆ. ಹಾಗೆ ಇದನ್ನು ನಾನು ತುಂಬ ಕ್ಲೀನಾಗಿ ತೊಳಿಬೇಕು. ಯಾಕಂದರೆ ಎದುರುಗಡೆ ಅಲ್ಲಿ ರೋಡ್ ಸೈಡು ಕಾಂಕ್ರೀಟ್ ಹಾಕಿದ ನಂತರ ಇಲ್ಲಿ ತೊಳೆಯುವ ಅಂತ ಇದ್ವಿ. ಸ್ವಲ್ಪ ಬ್ರಷ್ ಹಾಕಿ ತೊಳಿಬೇಕಾಗತ್ತೆ. ಅದಕ್ಕೆ ಈಗ ಸ್ವಲ್ಪ ನೀರು ಹಾಕ್ತಾ ಇದ್ದರು ಅಷ್ಟೇ. ಅಂದರೆ ಆದಷ್ಟು ಕ್ಲೀನ್ ಇರಬೇಕಲ್ವ, ಅದಕ್ಕೆ. ಅಂದರೆ ಆ ಕಡೆ ಕೆಲಸ ಮುಗಿದ ನಂತರ ಒಂದೇ ಸಲ ಕ್ಲೀನ್ ಮಾಡಿದರೆ ಆಯಿತು. ನೋಡಿ, ಬಾವಿ ಈ ಕಡೆ ಎಲ್ಲ ಧೂಳು, ನೀರು ಹಾಕಿದಾಗ ಕೆಂಪು ಕೆಂಪು ನೀರು ಬರುತ್ತೆ. ಅದಕ್ಕೆ ನಾನು ಈ ರೀತಿ ಮಾಡ್ತಾ ಇದ್ದೇನೆ. ಇದು ಹೇಗೆ ನೀರು ಹಾಕಬೇಕು ಗೊತ್ತಾ, ಇದು ಆ ಗ್ಯಾಪ್ ಇದೆ ನೋಡಿ, ಅಲ್ಲಿ ನಾವು ಪೈಪಿಂದ ನೀರು ಹಾಕಬಾರ್ದು. ಮಧ್ಯ ಭಾಗ ಇದೆ ನೋಡಿ, ಅಲ್ಲಿ ನೀರು ಬೀಳೋ ಥರ ಮಾಡಬೇಕು. ಆಗ ಅದು ಒಂದೊಂದೇ ಕಲ್ಲು ಕ್ಲೀನಾಗಿಬಿಡತ್ತೆ. ಕ್ಲೀನಾಗಿ ಆ ಗ್ಯಾಪಲ್ಲಿ ನೀರು ಹೋಗಿ ಸೇರ್ಕೊಬಿಡುತ್ತೆ, ಕ್ಲೀನ್ ಇರುತ್ತೆ. ನಾವೇ ಒಟ್ರಾಸಿ ನಾವು ನೀರು ಹೊಡಿತಾ ಹೋಗಿಬಿಟ್ರೆ ಅದರ ಅಡಿಗೊಂದು ರೇತಿ ಇದೆ ನೋಡಿ, ಅದೆಲ್ಲ ಮೇಲೆ ಬಂದು ಮತ್ತೆ ಹಾಗೆ ರಾಡಿ ಆಗುತ್ತೆ. ಅದಕ್ಕೆ ಈ ರೀತಿ ನಾವು ಹೀಗೆ ಸಾಲಾಗಿ ಹಾಕಬೇಕು. ಒಂದೇ ಲೈನ್ ಪ್ರಕಾರ ಹಾಕ್ತಾ ಹೋದರೆ ಆ ಕಲ್ಲು ಕ್ಲೀನಾಗಿ ಅದ್ರ ಮೇಲೆ ಮಣ್ಣು ಇರೋದೆಲ್ಲ ಹೋಗತ್ತೆ. ಈಗ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂದ್ಕೊಂಡು ನೀರು ಹಾಕಿ ತೊಳೆದಿದ್ನಲ್ವ, ಎಷ್ಟು ಆದಷ್ಟು ಕ್ಲೀನ್ ಆಯಿತು. ರೋಡ್ ಸೈಡು ಕೂಡ ಕ್ಲೀನ್ ಆಯಿತು ನೋಡಿ, ಅಂಗಳನೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಂದರೆ ಈ ರೀತಿ ನಾವು 2 ದಿನಕ್ಕೊಮ್ಮೆ ಮಾಡಬೇಕಾಗತ್ತೆ, ಅಂದರೆ ಧೂಳಲ್ವ ಅದಕ್ಕೆ. ನೋಡಿ ಈ ಕಡೆ ಆ ಕಡೆ ಎಲ್ಲ ತೊಳೆದ್ನಲ್ವ, ನೀರು ಹಾಕೋದು ಈ ರೀತಿ ನಾವು ಪ್ಲ್ಯಾನ್ ಮಾಡಿ ತೊಳಿಬೇಕಾಗತ್ತೆ. ಈ ಕಲ್ಲನ್ನು ತೊಳೆಯುವಾಗ ಆ ಕಲ್ಲಿನ ಮಧ್ಯ ಭಾಗದಲ್ಲಿ ನೀರು ಹಾಕ್ತಾ ಹೋಗಬೇಕು, ಕ್ಲೀನಾಗಿ ಬಿಡತ್ತೆ. ನೋಡಿದ್ರಲ್ಲ ಎಷ್ಟು ಚೆಂದ ಆಯಿತು ಅಂದ್ಕೊಂಡು. ಸ್ವಲ್ಪನೂ ಧೂಳಿಲ್ಲ, ಎಷ್ಟು ಧೂಳು
ಫ್ರೆಂಡ್ಸ್, ಈಗ 2 ಗಂಟೆ ಆಗಿದೆ. ಅಂದರೆ ನಾನು ಊಟ ಮಾಡಲಿಲ್ಲ, ಯಾಕೆ ಗೊತ್ತಾ, ಬೆಳಿಗ್ಗೆ ಅಲ್ಲಿ ಕೆಲಸ ಎಲ್ಲ ಇತ್ತು ಅಂದಿನಲ್ವ, ಮಾಡ್ತಾ ಇದ್ನಲ್ವ, ಆ ಕೆಲಸ ಎಲ್ಲ ಮುಗಿದ ನಂತರ ಅಡುಗೆ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಹಾಗೆ ಬೆಳಿಗ್ಗೆದು ದೋಸೆ ಹಿಟ್ಟಿತ್ತು, ಹಾಗೆ ಬಾಜಿ ಇತ್ತು, ಚೌಳಿಕಾಯಿ ಬಾಜಿ ಇತ್ತಲ್ವ, ಅದು ತಿಂದೆ. ಈಗ ನಾನು ಸಂಜೆ ಏನಾದರೂ ಮಾಡಬೇಕು. ಸಂಜೆ ಏನಾದರೂ ಚಪಾತಿ ಬಾಜಿ ಅಥವಾ ರೈಸು ಏನಾದರೂ ಮಾಡಬೇಕು. ಅದೇನು ದೊಡ್ಡದಲ್ಲ, 7 ಗಂಟೆಗೆ ಮಾಡ್ಬೋದಲ್ವ, ಪಟ ಪಟ ಆಗುತ್ತೆ. ನನಗೆ ಸಾಯಂಕಾಲ ಏನು ಕೆಲಸ ಇರಲ್ಲ ಆಯಿತಾ, ಬೆಳಿಗ್ಗೆನೇ ಮುಗಿಸ್ಕೊಬಿಡ್ತೀನಿ. ಈಗ ನಾನು ಲೈವ್ ನಂತರ 4 ಗಂಟೆ 4:30 ಆಗುತ್ತಲ್ವ, ನಂತರ ಏನಾದರೂ ಮಗ ಬರೋ ಟೈಮಿಗೆ ಉಪ್ಪಿಟ್ಟು ಏನಾದರೂ ಮಾಡಬೇಕು. ನಂತರ ಏನಾದರೂ ನಮ್ಮ ಮನೆಯವ್ರು ಬರೋ ತನಕ ಏನಾದರೂ ಸಣ್ಣ ಪುಟ್ಟ ಮುಗಿಸ್ಕೊತೇನೆ. ಅಂದರೆ ಹೂವೆಲ್ಲ ಕೊಯ್ಕೊ ಬರಬೇಕು ದೇವರಿಗೆ, ಅದೆಲ್ಲ ತಗೊಬಂದು ಹಾಗೆ ಹೊರಗಡೆ ಏನಾದರೂ ಒಂದು ರೌಂಡ್ ಹೋಗಿ ಬರ್ತೇನೆ. ಏನಾದರೂ ಗಿಡಕ್ಕೆ ನೀರು ಹಾಕೋದಿದ್ರೆ ಹಾಕಿಬಿಟ್ಟು ಬರ್ತೇನೆ. ಏನಾದರೂ ಸಣ್ಣ ಪುಟ್ಟ ಇದ್ದನ್ನು ಮುಗಿಸ್ಕೊಳ್ತೇನೆ. ಹಾಗೆ ಬಂದ ನಂತರ ತಿಂಡಿ ನಂತರ ಸಂಜೆ ಏನು ಕೆಲಸ ಇರಲ್ಲ, ಅಡುಗೆ ಇದ್ದರೆ ಅಡುಗೆ ಮಾಡೋದು. ಹಾಗೆ ನನಗೆ ಸ್ಟಿಚಿಂಗ್ ಇದೆ ಇವತ್ತು, ಒಂದು ಬ್ಲೌಸನ್ನು ಕಟ್ ಮಾಡಬೇಕು, ಅಂದರೆ ಸ್ಟಿಚ್ ಮಾಡಬೇಕು, ಕಟ್ ಮಾಡಿ ಇಟ್ಟಿದ್ದೆ. ಹಾಗೆ ಇವತ್ತೊಂದು ಲೈನಿಂಗು ಫಾಲು ತರಿಸೋದಿತ್ತು, ನೆನಪೇ ಇಲ್ಲ. ಬೆಳಿಗ್ಗೆ ಏನಾಯಿತು ಗೊತ್ತಾ, ನಮ್ಮ ಮನೆಯಲ್ಲಿ ದೊಡ್ಡ ಜಗಳ, ನಮ್ಮ ಸಣ್ಣ ಮಗಂದು ಶಾಣುಂದು ಜಗಳ. ಅಂದರೆ ಏನು ಮಾಡಿದ್ದಾನೆ ಗೊತ್ತಾ, ನಮ್ಮ ಪುಟ್ಟ ಇದ್ದಾನಲ್ವ ದೊಡ್ಡ ಮಗ, ಅವನು ನಮಗೊಂದು ವಸ್ತು ಕೊಟ್ಟಿದ್ದ, ಅಂದರೆ ಅವನಿಗೆ ಅಲ್ಲಿ ಯೂಸ್ ಆಗೋದು ವಸ್ತು ಕೊಟ್ಟಿದ್ದ, ಇಟ್ಕೊ ಅಂತ ಕೊಟ್ಟಿದ್ನಲ್ವ ನಮಗೆ. ಅವನ ಹತ್ರ ಇನ್ನೊಂದಿತ್ತು, ಅದು ಯಾರಿಗೂ ಕೊಡಬಾರ್ದು, ನಾವು ಯಾರಿಗೂ ಕೊಡಬಾರ್ದು, ನಾವೇ ಇಟ್ಕೋಬೇಕಾಗಿತ್ತು. ಇವನೇನು ಮಾಡಿದ್ದಾನೆ ಗೊತ್ತಾ, ಅವನ ಮಕ್ಕಳಿಗೆ ಒಂದು ಫ್ರೆಂಡ್ಸ್ ಇದ್ದಾರಲ್ಲ, ಆ ಮಕ್ಕಳಿಗೆ ತಕೊ ಕೊಟ್ಟು ಬಿಟ್ಟನೆ. ಕಡೆಗೆ ಏನು ಮಾಡಿದ್ರು, ನಾವು ಬೆಳಿಗ್ಗೆ ಬಾಯಿ ಬಿಡಿಸಿದ್ರು. ನಿನ್ನೆ ಮೊನ್ನೆ ಇಟ್ಟಿದ್ದೆ ನಾನು ಇಲ್ಲಿ ಬೇಕು ಅಂದ್ಕೊಂಡು, ಹಾಗೆ ಇವನು ಇಲ್ಲ ಇಲ್ಲ ಅಂದ. ನಂತರ ಬಾಯಿ ಬಿಟ್ಟ. ನಮ್ಮ ಮನೆಯವರು ಕೂಡ ಬೆಲ್ಟ್ ತಕೊಂಡು ಹೋಗಿ ಹೊಡಿಲಿಕ್ಕೆಲ್ಲ ರೆಡಿ ಆದರು. ಬಾತ್ರೂಮ್ ಸೇರಿಕೊಂಡ ನಂತರ ಹೊರಗಡೆ ಬಾಗಿಲು ಹಾಕ್ಕೊಂಡು ಹೊರಗಡೆ ಹೋದ, ಓಡೋಡೋದ, ಎದ್ರಿ ಎದ್ರಿ ದೊಡ್ಡದಾಗಿ ಕೂಗ್ಬಿಟ್ರ. ನಾನು ಕೂಡ ಚಲೋ ಹೇಳಿಬಿಟ್ಟೆ, ಉಪವಾಸ ಮಾಡ್ತೇನೆ ನಿನಗೆ ಹಾಗೆ ಹೀಗೆ ಅಂದ್ಕೊಂಡು. ತುಂಬ ಕಿಲಾಡಿ, ತುಂಬ ಅಂದರೆ ಹೇಳಿದ ಮತ್ತು ಕೆಲವೊಂದು ಬುದ್ಧಿ ಬೆಳವಣಿಗೆ ಆಗಲಿಲ್ಲ, ಚಿಕ್ಕವನಿದ್ದಾನಲ್ವ. ಆದರೂ ನಮ್ಮ ದೊಡ್ಡ ಮಗ ಮಾತ್ರ ಹಾಗಲ್ಲ, ತುಂಬ ಸೈಲೆಂಟ್. ಅಂದರೆ ಏನೇ ಹೇಳಿದರು ಅವನು ತುಂಬ ಹುಷಾರಿದ್ದ, ಅರ್ಥ ಮಾಡ್ಕೋತಿದ್ದೆ. ಇವನಿಗೆ ಎಷ್ಟು ಹೇಳಿದ್ರು ಅಷ್ಟು, ಇವತ್ತೇ ಅಷ್ಟು ಮಾಡಿದ್ನಲ್ವ, ನಾಳೆ ಮತ್ತೇನಾದರೂ ಕಿತಾಪತಿ ಮಾಡಿರ್ತಾನೆ. ಅವರ ಅಪ್ಪಗೊಂದು ಸಿಟ್ಟು ಬಂದಿತ್ತು, ಬೆಲ್ಟೆಲ್ಲ ಹಿಡ್ಕೊಂಡು ಹೋಗಿ ಬಾಗ್ಲು ಹಾಕೋಬಿಟ್ಟ. ನಂತರ ಬಂದ, ನಾವು ಕೂಡ ಸಮಾಧಾನ ಮಾಡ್ಕೊಂಡ್ವಿ. ಬಂದ ನಂತರ ಏನೋ ತಂದು ಕೊಡ್ತೆ ಅಂದಿದ್ದಾನೆ. ಇವತ್ತೇ ಸ್ಕೂಲ್ ಬಿಟ್ಟ ನಂತರ 5 ಗಂಟೆಗೆ ಬರ್ತಾನಲ್ವ, ಬಂದು ತಂದು ಕೊಡ್ತೆ ಅಂದಿದ್ದಾನೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಹೆದರ್ಕೊಬಿಟ್ಟನೆ, ಅಳ್ತಾ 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 ಹೋದ. ಇನ್ನು ಮುಂದೆ ಹಾಗೆ ಮಾಡಲ್ಲ, ಇನ್ನು ಮುಂದೆ ಹಾಗೆ ಮಾಡಲ್ಲ ಅನ್ನೋದು, ಕಾಲಿಗೆ ಬೀಳೋದು, ಈ ಥರ ಮಾಡ್ತಾನೆ. ಮತ್ತದೇ ತಪ್ಪು ಮಾಡೋದು, ಯಾವ ರೀತಿ ಅಂತಲೇ ನಮಗೆ ಗೊತ್ತಾಗಲ್ಲ. ಆದರೂ ಹುಷಾರಿದ್ದಾನೆ, ಓದಲಿಕ್ಕೆಲ್ಲ ಹುಷಾರಿದ್ದಾನೆ, ಅಷ್ಟೇನು ಓದೋದಿಲ್ಲ. ಹಾಗೆ ಏನೇ ಕೆಲಸ ಹೇಳಿದರೂ ಕೂಡ ಮಾಡ್ತಾನೆ. ಆದರೆ ಈ ತುಂಟತನ ಇದೆ ನೋಡಿ, ನಮಗಂತೂ ಸಾಕಬೇಕಾಗಿದೆ, ಆ ಒಂದು ಉಸಾಬುರಿನೇ ಸಾಕಬೇಕಾಗಿದೆ. ಹಾಗೆ ಇವತ್ತದೇ ನಮಗೆ ಟೆನ್ಷನು ಅರ್ಧ ತಾಸು ಅದೇ ಜಗಳ ಜಗಳ ಜಗಳ, ದೊಡ್ಡ ದೊಡ್ಡಕ್ಕೆ ಕೂಗ್ತಾ ಮಾಡ್ತಾ ಹೆದರಿಸ್ಕೊಂಡು. ಯಾಕಂದರೆ ಆ ವಸ್ತು ಏನಿದೆ ನೋಡಿ, ಅದು ಬೇರೆಯವರಿಗೆ ಕೊಡಬಾರ್ದು. ಯಾಕಂದರೆ ಅದು ನಮ್ಮ ಮನೇಲೇ ನಾವು ಇಟ್ಕೋಬೇಕು, ಡೇಂಜರ್ ಇದೆ ಆ ವಸ್ತು ಚಿಕ್ಕದು. ಅದು ನಾನು ಹೇಳಲ್ಲ, ನನ್ನ ಮಗನಿಗೆ ಅವನ ಕೆಲಸದಲ್ಲಿ ಕೊಟ್ಟದ್ದಾಗಿತ್ತಲ್ವ, ಅವನಿಗೆ ಮತ್ತು ಒಂದು ವರ್ಷಕ್ಕೆ ಹೀಗೆಲ್ಲ ಕೊಡ್ತಾರೆ, ಎರಡೇ ಇರುತ್ತೆ. ಅದನ್ನು ನನಗೆ ಕೊಟ್ಟಿದ್ದ, ಯೂಸ್ ಮಾಡ್ಕೊ ಅಮ್ಮ ಅಂದ್ಕೊಂಡು. ತುಕ್ಕು ಹಿಡಿಯತ್ತಲ್ವ. ನಾನೇನು ಮಾಡಿದೆ ಗೊತ್ತಾ, ಮೊನ್ನೆ ರೂಮ್ ಕ್ಲೀನ್ ಮಾಡುವಾಗ ಸಿಕ್ತು, ಅಲ್ಲಿ ಇಟ್ಟಿದ್ರೆ ತುಕ್ಕು ಹಿಡಿಯತ್ತೆ ಅಂದ್ಕೊಂಡು ತಂದಿಟ್ಕೊಂಡೆ. ಇಲ್ಲಿ ನಮ್ಮ ಮನೆಯವರು ನೋಡಿದರು, ಯೂಸ್ ಮಾಡೋದು ಅಂದ್ಕೊಂಡು ಹೇಳಿದರು, ಅದೆಲ್ಲ ಸರಿ ಮಾಡಿ ಇಟ್ಟಿದ್ರು. ಇವನು ನಿನ್ನೆ ನೋಡ್ದವನು ಎಸ್ಕೇಪ್ ಮಾಡಿಬಿಟ್ಟನೆ. ಮಕ್ಕಳಿಗೆಲ್ಲ ಯಾಕೆ ಕೊಡಬೇಕು ಅಲ್ಲ, ಯಾಕೆ ಕೊಡಬೇಕು ಅದೆಲ್ಲ ಆಟ ಆಡೋ ವಸ್ತುನೇ ಅಲ್ಲ. ಹೀಗಾಯ್ತಲ್ವ. ಹಾಗೆ ಹೇರ್ ನೋಡಿ, ನಾನು ತೋರಿಸಿದ್ನಲ್ವ ಹೇರು ಎಷ್ಟು ಚೆನ್ನಾಗಾಗಿದೆ ಅಂದ್ಕೊಂಡು, ಮೆಂತೆ ಹಾಗೆ ಅದೆಲ್ಲ ಹೇಳಿದ್ನಲ್ವ, ನೀಟಾಗಿ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆಂದ ಕಾಣುತ್ತೆ. ನೀವು ಕೂಡ ಹೋಮ್ ಮೇಡ್ ಬಳಸಿ, ಓಕೆನಾ? ಮನೆಯಲ್ಲಿರುವ ವಸ್ತು ಬಳಸಿ ಹೋಮ್ ಮೇಡು, ಹೀಗೆ ವಾರಕ್ಕೊಮ್ಮೆ ಹೀಗೆ ಮಾಡಿ. ಹಾಗೆ ನಾನು ಕೂಡ ನೋಡಿ ಈಗ ಲೈವಿಗೆ ಹೋಗ್ಬೇಕೀಗ, 3 ಗಂಟೆಗೆ ಹೋಗಬೇಕು, ಟೈಮ್ ಆಯ್ತಾ ಬಂತು. ಅದಕ್ಕೆ ಒಂದು ಮತ್ತೆ ಸಾಯಂಕಾಲ ಏನು ವಿಡಿಯೋ ಇಲ್ಲ, ಏನು ಕೆಲಸ ಅಂದರೆ ಸ್ಟಿಚಿಂಗ್ ಮಾಡೋದು ಅಷ್ಟೇ ಇರೋದೇ ಅಲ್ವಾ, ತುಂಬ ಅಷ್ಟೇನು ದೊಡ್ಡ ಕೆಲಸ ಇಲ್ಲ. ಲೈವಿಗೆ ಹೋಗಬೇಕು ಈಗ. ಹೇಳಿದ್ನಲ್ಲ ಹೇರ್ ಬಗ್ಗೆ, ತುಂಬ ಚೆನ್ನಾಗಾಗತ್ತೆ. ಹಾಗೆ ನಾನು ಹೋಮ್ ಮೇಡು ಇದು ಸ್ಕಿನ್ ಕೇರ್ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಲ್ವ, ಅದೆಲ್ಲ ಯೂಸ್ ಮಾಡಿ ಮಾಡಿ ನೋಡಿ ಯಾವ ರೀತಿ ಆಗಿದೆ ಅಂದ್ಕೊಂಡು ಸ್ಕಿನ್ನು ಎಷ್ಟು ಸ್ಮೂತಾಗಿದೆ ಅಲ್ವಾ, ಚೆಂದಾಗಿದೆ. ಒಂದೊಂದು ಹುಗುಳು ಕಲೆ ಏನೂ ಇಲ್ಲ, ಒಂದು ರೀತಿ ಗ್ಲಾಸ್ ಥರ ಹೊಳೆಯುತ್ತೆ. ಹೋಮ್ ಮೇಡ್ ಮಾಡಬೇಕು. ನನ್ನ ವಿಡಿಯೋಸ್ ನೋಡಿ ನೀವು, ತುಂಬಾ ಇದೆ. ಹೋಮ್ ಮೇಡ್ ಕ್ರೀಮನ್ನು ಮಾಡಿ ಬಳಸಿದರೆ ತುಂಬಾ ಚೆನ್ನಾಗಿರುತ್ತೆ, ಹೇರಿಗೂ ಕೂಡ ಹಾಗೇ ಸ್ಕಿನ್ನಿಗೂ ಕೂಡ. ನಿಮಗೇನಾದರೂ ಅಂತಹ ವಿಡಿಯೋ ಬೇಕಂದರೆ ಹೇಳಿ, ನಾನು ಮಾಡಿ ಹಾಕ್ತೇನೆ. ನಾನು ಟೈಮ್ ಸಿಕ್ಕಿದಾಗ ಮಾಡಿ ಹೀಗೆ ವ್ಲಾಗಲ್ಲೇ ಮಧ್ಯೆ ಮಧ್ಯೆ ಹಾಕ್ತೇನೆ, ಆಯಿತಾ? ಶಾರ್ಟಾಗಿ ಹಾಕ್ತೇನೆ, ನಿಮ್ಗೆ ಅರ್ಥ ಆಗೋ ರೀತೀಲಿ ವಿಡಿಯೋ ಮಾಡಿ ಹಾಕ್ತೇನೆ. ಏನಾದರೂ ಸ್ಕಿನ್ ಬಗ್ಗೆ, ಹೇರ್ ಬಗ್ಗೆ, ಹೆಲ್ತ್ ಟಿಪ್ಸು ಏನಾದರೂ ಇದ್ದರೆ ನನಗೆ ತಿಳಿದಿರೋದು, ಅಂದರೆ ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ಹೇಳ್ತೇನೆ, ವಿಡಿಯೋ ಮಾಡಿ ತೋರಿಸ್ತೇನೆ, ಓಕೆನಾ? ಹಾಗೆ ಇವತ್ತಷ್ಟೇ ಇರೋದು ವ್ಲಾಗ್ ಅಂದರೆ ಡೈಲಿ ಇರೋದೇ ಅಲ್ವಾ, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಇಷ್ಟೇ, ಅಂದರೆ ಏನು ಡಿಫ್ರೆಂಟ್ ಏನಿಲ್ಲ. ಎಲ್ಲವನ್ನು ವಿಡಿಯೋ ಮಾಡಲಿಕ್ಕೆ ಆಗಲ್ಲ, ಟೈಮು ಸಿಗಲ್ಲ. ಯಾಕಂದರೆ ಬೆಳಿಗ್ಗೆ ಎಡಿಟ್ ಮಾಡಬೇಕು, ಹಾಗೆ ಮತ್ತೆ ವಿಡಿಯೋ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಅಪ್ಲೋಡ್ ಮಾಡಬೇಕು, ತಮ್ನೇಲ್ ರೆಡಿ ಮಾಡಬೇಕು, ಹೀಗೆಲ್ಲ ಕೆಲಸ ಆಗುತ್ತೆ. ಮತ್ತು ಸಾಯಂಕಾಲನೂ ಲೈವು ಅದು ಇದು ಇರುತ್ತೆ, ಲೈವು ಇರುತ್ತೆ, 7 ಗಂಟೆಗೂ ಲೈವಿಗೆ ಹೋಗ್ತೇನೆ. ಯಾಕಂದರೆ ನಂದು ಚಾನಲ್ ಸ್ಟಾರ್ಟಾಗಿ ಒಂದು ವರ್ಷ ಆಯ್ತಾ ಬಂತಲ್ವ, ಏನಾದರೂ ಮಾಡಬೇಕು ಅಂತ, ಹೀಗೆ ಏನಾದರೂ ಸಾಧನೆ ಮಾಡಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಖಾಲಿ ಇರಬಾರ್ದು, ಆ್ಯಕ್ಟಿವ್ ಆಗಿರಬೇಕು. ನೀವು ಎಲ್ಲರೂ ಆ್ಯಕ್ಟಿವ್ ಆಗಿರಬೇಕು, ಏನಾದರೂ ಒಂದು ಚಟುವಟಿಕೆಯಲ್ಲಿ ಇರಬೇಕು ಅಂತ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ, ಆಯಿತಾ? ನೀವು ಕೂಡ ಹೀಗೆ ಚಟುವಟಿಕೆಯಲ್ಲೇ ಇರಿ, ಹೀಗೆ ಹೆಲ್ತು ಚೆನ್ನಾಗಿರುತ್ತೆ, ಹಾಗೆ ಮೈಂಡು ಫ್ರೆಶ್ ಆಗಿರುತ್ತೆ, ಚೆನ್ನಾಗಿ ಇರ್ಬೋದು, ಒಂದು ರೀತಿ ಖುಷಿ ಖುಷಿ ಇರುತ್ತೆ, ಆಯಿತಾ? ನಾವು ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋದು, ಹೀಗೆಲ್ಲ ಮಾಡ್ತಾಯಿದ್ರೆ ಅಷ್ಟೇನು ಚೆನ್ನಾಗಿರಲ್ಲ. ಏನಾದರೂ ಒಂದು ವರ್ಕಲ್ಲಿದ್ದರೆ, ಏನಾದರೂ ನಾವು ಸಾಧನೆ ಮಾಡೋದ್ರಲ್ಲಿದ್ದರೆ, ಏನೋ ಒಂದು ಕೆಲಸದಲ್ಲಿದ್ದರೆ ಟೈಮ್ ಪಾಸ್ ಆಗುತ್ತೆ ಅಲ್ವಾ? ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮು ನೀವು ಯಾರಾದರೂ ನೋಡ್ತಾ ಇದ್ದದ್ದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಯಾಕಂದರೆ ಎಷ್ಟೋ ಮಂದಿ ಸಬ್ಸ್ಕ್ರೈಬ್ ಇಲ್ಲದೇ ನೋಡ್ತಾ ಇದ್ದಾರೆ. ಹಾಗೆ ಮಾಡಿದರೆ ಬೇಜಾರಾಗಲ್ವಾ? ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮುಂದಿನ ವಿಡಿಯೋ ನೀವು ನೋಡ್ಬೋದು, ಪಟ್ ಅಂತ ಬರುತ್ತಲ್ವ, ನೀವು ನೋಡ್ಬೋದು. ಹಾಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ನೀವು ಮುಂದೆ ತರಬೇಕು, ಓಕೆನಾ? ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.